ಹೆಂಗಾಯ್ದು?
ಸೂಪರ್ ಆಗಿದೆ, ಒಳ್ಳೆ ಒಳ್ಳೆ ಟೇಸ್ಟ್ ಆಯಿತು.
ಸೀವೆಲ್ಲ ಹೆಂಗಿದೆ?
ನಮಸ್ಕಾರ. ಈಗ ಅಂಗಡಿಗೆ ಹೋಗಿ ರಜೆ ಕ್ಯಾರೆಟ್ ತಕೊಂಡು ಬಂದೆ, ಹಾಗೆ ಅದರ ಒಂದು ಹಲ್ವ ಮಾಡುವ ಈಗ.
ಸುರುವಿಂಗೆ ಕ್ಯಾರೆಟಿನ ಸಿಪ್ಪೆ ತೆಗೆಯಬೇಕು. ನಾನಿಲ್ಲಿ ಮೂರು ಕ್ಯಾರೆಟ್ ತಕೊಂಡಿದೆ, ಸಾಧಾರಣ ಎರಡು ಕಪ್ ಆಗುತ್ತಷ್ಟು. ಸಿಪ್ಪೆ ಎಲ್ಲ ತೆಗೆದಾತು. ಈಗ ಇನ್ನಿದರ ತುರಿಯಕ್ಕೂ ನಾವು. ಹಾಗೆ ಹೇಳಿದಂಗೆ ಎರಡು ಕಪ್ಪಿನಷ್ಟು ಕ್ಯಾರೆಟನ್ನು ತಕೊಂಡಿದೆ. ಎರಡು ಚಮಚ ತುಪ್ಪ ಹಾಕಿ ಗೋಡಂಬಿ ಮತ್ತು ದ್ರಾಕ್ಷಿಯ ಹುರಿದೊಳ್ಳೆಕು.
ಗೇರು ಬೀಜ ಎಲ್ಲ ಲಾಯ್ಕಲ್ಲಿ ಹೊರದಾದಪ್ಪಾಗ ಸೈಡಲ್ಲಿ ಒಂದು ಪ್ಲೇಟ್ ಇಲ್ಲಿ ಅದರ ಹಾಕಿ ಮಡಿಗೆರಾತು. ಈಗ ಹಂಗೆ ಪ್ಲೇಟಿಂಗ್ ಹಾಕಿ ಮಡಗುತ್ತಾ ಇದ್ದೆ.
ತುರಿದ ಕ್ಯಾರೆಟಿನ ಇನ್ನು ನೆಕ್ಸ್ಟ್ ನಾವು ಹಾಕಿಕೊಳ್ಳಬೇಕು. ಅದರೊಂದು ಟೆನ್ ಮಿನಿಟ್ಸ್ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಪಲ್ವರೆಗೆ.
ನೋಡಿ, ಈಗ ಕ್ಯಾರೆಟ್ ಲಾಯ್ಕ ಫ್ರೈ ಆಯಿತು. ಹಾಗೆ ಈಗ ಅರ್ಧ ಗ್ಲಾಸ್ ಹಾಲು ಹಾಕುತ್ತಾ ಇದ್ದೆ. ನೆಕ್ಸ್ಟ್ ನಾವು ಕ್ಯಾರೆಟ್ನ ಬೇಯಿಸಬೇಕು.
ಕ್ಯಾರೆಟ್ ಲಾಯಕ ಬೇಯಕು. ಹಾಲಿಲಿ ಕ್ಯಾರೆಟ್ ತುರಿ ಸರಿಯಾಗಿ ಬೇಯಕು. ಅಡಿ ಹಿಡಿಯದಂಗೆ ಮೊಗಚುತ್ತಾ ಇರಕು ಆಗಾಗ. Carrot halwa ಬೇಯಿಸಿ ಕಡದುದೇ ಮಾಡಲೆಡ್ತು ಹೆಂಗೆ ಇಲ್ಲಿ ತುರಿದು ಮಾಡಿದ್ದು. ಕ್ಯಾರೆಟ್ ಲಾಯಕ ಬೇಯಿಸಿ ಆದ ನಂತರ ನಾವು ಒಂದು ಕಪ್ಪು ಸಕ್ಕರೆ ಹಾಕು. ಒಂದು ಕಪ್ಪು ಕ್ಯಾರೆಟಿಂಗೆ ಅರ್ಧ ಕಪ್ಪು ಸಕ್ಕರೆ. ಈಗ ಸಕ್ಕರೆ ಎಲ್ಲ ಕರಗಿ ನೀರಾಯ್ತು, ಮೊಗಚಿಕೊಂಡಿರೆ ಕೂಳಿಲ್ಲೆ.
ಇನ್ನು ಪಾಕ ಗಟ್ಟಿ ಅಪ್ಪಲ್ವರೆಗೆ ಕಾಯಿಸಿಕೊಂಡಿರಕು. ಚೂರು ಏಲಕ್ಕಿ ಹುಡಿ ಫ್ಲೇವರಿಂಗ್ ಹಾಯ್ಕು. ಒಟ್ಟಿಂಗೆ ಆಗ ಹುರಿದ ದ್ರಾಕ್ಷಿದೆ ಬೀಜದ ಬೊಂಡಿನ ಹಾಯ್ಕು.
ಇದೀಗ ಬೀಜದ ಉಂಡೆ ಹಾಕಿ ಆಯ್ತು. ಹಾಗೀಗ ಬೀಜದ ಉಂಡಿನ ಒಟ್ಟಿಗೆ ಏಲಕ್ಕಿದೆ ಹಾಕುತ್ತಾ ಇದ್ದೇನೆ. ನೋಡಿ, ಈಗ ಬೀಜದ ಉಂಡು ಏಲಕ್ಕಿ ಎಲ್ಲ ಹಾಕಿಪ್ಪ ಒಳ್ಳೆ ಕಲರ್ ಬಂದು. ಸಾಧಾರಣ ಹಲ್ವ ಆಗಿಕೊಂಡು ಬಂತು. Carrot halwa ಮಾಡಲೆ ಹೆಚ್ಚು ಹೊತ್ತಿಲ್ಲ, ಒಂದು ಅರ್ಧ ಗಂಟೆಲೇ ಆಯ್ತು. ನೋಡಿ, ಈಗ ಇಲ್ಲಿ ಹಲ್ವ ರೆಡಿ ಆಯಿತು. ಇಷ್ಟು ಗಟ್ಟಿ ಆದಪ್ಪ ನಾವು ಇದರ ತಗೋಲಕ್ಕೆ ಎಂತ ಹೇಳಿದ್ರೆ ಅದು ತಣಿದಪ್ಪ ಇನ್ನೂದೇ ಗಟ್ಟಿ ಆಯ್ತು. ಹಾಗೆ ತುಂಬ ಗಟ್ಟಿ ಮೊದಲೇ ಆಗಿಪ್ಪಲ್ಲ ಗಾಳಿ. ನೋಡಿ, ಇದು ಬೇಶಿ ಬೇಶಿ Carrot halwa ಈಗ ರೆಡಿ ಆಯಿತು. ಚೂರು ತಣಿಯಲಿದು ಮತ್ತೆ ಟೇಸ್ಟ್ ನೋಡುವ ಹೆಂಗಾಯ್ದೋಳಿ. ಹೆಂಗಾಯ್ತು?
ಹ್ಮ್ ಲಾಯ್ಕ್ ಆಯ್ತು. ಬಿಸಿ ಬಿಸಿ ಇಪ್ಪಾಗ ತಿಂಬಲೆ ಟೇಸ್ಟ್ ಆಗಿತ್ತು. ಹೆಂಗಾಯ್ತು?
ಸೂಪರ್ ಆಯಿತು, ಒಳ್ಳೆ ಒಳ್ಳೆ ಟೇಸ್ಟ್ ಆಯಿತು.
ಸೀವೆಲ್ಲ ಹೆಂಗಿತ್ತು?
ನೋಡಿ, Carrot halwa ಮಾಡಲೆ ತುಂಬ ಸಿಂಪಲ್ ಮೆಥಡ್. ಮನೆಗಾರರ ನೆಂಟರುಗಾಲ ಬಂದರೆ Carrot halwa ಮಾಡಿ ಕೊಡ್ಲಕ್ಕು ಹೆಚ್ಚು ಕಷ್ಟ ಇಲ್ಲ, ಅರ್ಧ ಗಂಟೆಲಿ ಮಾಡಿ ಆಯ್ತು. ನಿಂಗಳದೇ ಮನೇಲಿ Carrot halwa ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ SudiHits ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕ್ಕಿ. ಇನ್ನೊಂದು ವಿಡಿಯೋಲಿ ಸಿಕ್ಕುವ. ನಮಸ್ಕಾರ.